ಹೋ ಮಗಳ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಕನ್ನಡ ಕ್ರಿಯೇಟರ್ ಗೈಡ್ ಗೊತ್ತಿರಬೇಕು. ನಮ್ಮ ಬಗ್ಗೆ ಏನೋ video ಮಾಡಿದ್ರು ಅವರು. ಆ video ಏನೋ ಸ್ವಲ್ಪ ಆಡಿಯೋ ವ್ಯತ್ಯಾಸ ಆಗಿ ಅದು ಪೂರ್ತಿ ಬರಲಿಲ್ಲ. ಬಂದಿದ್ರೆ ತುಂಬಾ ಚೆನ್ನಾಗಿ ಬಂದಿತ್ತು ಆ video ಅಲ್ವಾ ಭರತ್?
ಹೌದು.
ಮಿಸ್ ಮಾಡ್ಕೋದು ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ಟೈಮ್ ಸಿಗ್ಲಿಲ್ಲ ನಾವು ಮಾಡೋಕ್ಕೆ. ಇರಲಿ, ಅವ್ರಿಗೊಂದು ಒಂದು video ಹಾಕಿದಾರೆ, ಫ್ರೀ ಮಾಡಿಕೊಟ್ರೆ ಒಳ್ಳೆಯವರು, ಹ್ಮ್ ಪಟ್ಟ ಶ್ರಮಕ್ಕೆ ದುಡ್ಡು ತಗೊಂಡ್ರೆ ಕೆಟ್ಟವನು ಅಂತ ಒಂದು ಏನೋ ಒಂದು video ಮಾಡಿದ್ದಾರೆ. ಅದು video ನೋಡ್ತಾ ಇದಾರೆ, ಫಾಲೋ ಮಾಡ್ತಾ ಇರ್ತೀನಿ. ಇರ್ಲಿ, ಅದು ನೋಡಿದೆ. ಅಲ್ಲಿ ಏನು ಅನಿಸ್ತು ಅಂದ್ರೆ ನನಗೆ ಅವ್ರು ಒಂದು ಕಮೆಂಟ್ ಹಾಕಿದ್ರು ಅವ್ರು ಯಾರಿಗೂ ಟ್ರಾವೆಲ್ ಬ್ಲಾಗ್ಸ್ ಅಂತ. ಅವ್ರ ಜೊತೆ ಇವರು ಸ್ವಲ್ಪ ಹೆಲ್ತಿಯಾಗೆ ಮಾತುಕತೆ ನಡೆದಿದೆ, ಏನು ಅಂತ ಕೆಟ್ಟದಾಗೇನಿಲ್ಲ, ಹೆಲ್ತಿಯಾಗೆ ನಡೆದಿದೆ. ನಾವು ಹೆಲ್ತಿಯಾಗೆ video ಮಾಡೋಣ. ಅವ್ರು ಸರ್ಚ್ ಮಾಡಿದ ಚಾನಲ್ ಮೋಸ್ಟ್ಲಿ ಅವ್ರಿಗೆ ಏನಾಯ್ತು ಗೊತ್ತಿಲ್ಲ. ಈ video ಹಾಕಿದ್ ನಾನು ಒಂದ್ ದಿವಸ ಆದ್ಮೇಲೆ ನೋಡ್ತಾ ಇದ್ದೀನಿ ವಿಡಿಯೋನ. ನೇಮ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟಿರ್ಬೇಕು ಅನ್ಸುತ್ತೆ. ನಾವು ಸಿಕ್ಲಿಲ್ಲ ಚಾನಲ್ ಭರತ್. ಅವ್ರೊಂದು ಏನ್ ಹಾಕಿದ್ರು ಅಂದ್ರೆ, ನೀವು ಫ್ರೀಯಾಗಿ ಮಾಡು, ಟ್ರೈ ಮಾಡು, ನಿನ್ಗೆ ಆಸ್ಕರ್ ಅವಾರ್ಡ್ಗೆ ಹೋಗುವ ಮಟ್ಟಕ್ಕೆ ನೀನು ಬೆಳೀತೀಯಾ ಅಂತ ಹೇಳಿದ್ರೆ.
ಹೌದು.
ಅಂದ್ರೆ ಫ್ರೀಯಾಗಿ ಹೆಲ್ಪ್ ಮಾಡು, ಆಸ್ಕರ್ ಅವಾರ್ಡ್ಗೆ ಹೋಗಕ್ ಮಟ್ಟಕ್ಕೆ ಆಗುತ್ತಂತೆ. ಓಕೆ ಭರತ್, ಈಗ ನಾನು ಕೇಳ್ತೀನಿ, ಆಸ್ಕರ್ ಅವಾರ್ಡ್ ಏನಕ್ಕೆ ಕೊಡ್ತಾರೆ?
ಬೇರೆ ಆಕ್ಟರ್ಸ್ಗೆ, ಡೈರೆಕ್ಟರ್ಸ್ಗೆ ಮತ್ತೆ ಯಾವ್ದು ಬೆಸ್ಟ್ ಫಿಲ್ಮ್ ಇದೆ ಅಂಥದ್ರಿಗೆ.
ಓಕೆ, ಅರ್ಥ ಆಯ್ತಲ್ಲ. ಆಸ್ಕರ್ ಅವಾರ್ಡ್ ಅಂದ್ರೆ ಫಸ್ಟ್ ಯಾವ್ದು ಕೊಡ್ತಾರೆ ಅಂತ ತಿಳ್ಕೊ ಬ್ರೋ ನೀನು. ಹಾ ಬ್ರೋ ಬ್ರೋ ಅಂತ ಕಮೆಂಟ್ ಆಗ್ತಿದ್ಯಾ ಅವ್ರಿಗೆ. ಫಸ್ಟ್ ಆಸ್ಕರ್ ಅವಾರ್ಡ್ ಎಲ್ಲಿ ಯಾರು ಕೊಡ್ತಾರೆ ಅಂತ ತಿಳ್ಕೊ. ಈಗ ಸಾಲು ಮರದ ತಿಮ್ಮಕ್ಕ ಇರ್ಬೋದು, ನಮ್ಮ ರಾಜಣ್ಣ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಈ ಡಾಕ್ಟ್ರು, ಈ ಪದ್ಮಭೂಷಣ, ಇಂಥವೆಲ್ಲ ಕೊಡ್ತಾರಲ್ಲ, ಅದು ನಮ್ಮಂತ ಸಾಧನೆ ಮಾಡಿದವರು ಕೊಡೋದು. ನೀನ್ ಹೇಳ್ದಲ್ಲ ಫ್ರೀಯಾಗಿ ಮಾಡಿದೆ ಅಂತ. ಈಗ ಫ್ರೀ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡ್ತೀನಿ. ನೀನು ನೀನು ದಯವಿಟ್ಟು ನನಗೆ ಬೇಗ ಹೋಗಿ ಹಾಲಿವುಡಲ್ಲಿ ಹೋಗಿ ಆಸ್ಕರ್ ಅವಾರ್ಡ್ಗೆ ನಾಮಿನೇಷನ್ ಮಾಡಬೇಕು ಭರತನ ಹೆಸರನ್ನ. ಅದು ನನ್ನ ಹೆಸರು ಸೇರಿಸ್ಬೇಡ, ಪರವಾಗಿಲ್ಲ, ಭರತನ ಹೆಸರನ್ನೇ ನಾಮಿನೇಷನ್ ಮಾಡು. ಏನಕ್ಕಪ್ಪ ಅಂತ ಕೇಳ್ತೀನಿ, ಹೇಳ್ತಿದ್ದೀನಿ ಇದರಲ್ಲಿ ಏನಂದ್ರೆ, ಒಂದ್ ಭರತ ಯೂಟ್ಯೂಬ್ ಬಂದು ಮೂರು ವರ್ಷ ಆಯ್ತು ಅಲ್ವಾ ಭರತ್?
ಹೌದು.
ಎಲ್ಲಿ ಈ ಚಾನಲ್ ಸ್ಟಾರ್ಟ್ ಮಾಡಿ ಎರಡೂವರೆ ವರ್ಷ ಆಯ್ತಾ?
ಹಾ.
ಎರಡು ವರ್ಷದಿಂದ ಒಂದು ವರ್ಷದಿಂದ ಯೂಟ್ಯೂಬ್ ಬಗ್ಗೆ ಚೆನ್ನಾಗಿ ನಾಲೆಜ್ ತಿಳ್ಕೊಂಡು ಬರುತ್ತೋ, ಒಂದು ವರ್ಷದಿಂದ ಮಿನಿಮಮ್ ಅಂದ್ರು ಸುಮ್ಮನೆ ಕಮ್ಮಿ ಅಂದ್ರು ನಮಗ್ ಲೆಕ್ಕ ಬಾಯಿಗಿಲ್ಲ, ಆರು ಲೆಕ್ಕದಲ್ಲಿ ಅಂತ ಇಟ್ಕೊಂಡ್ರು ನೂರೈವತ್ತು ಚಾನಲ್ ಹೆಲ್ಪ್ ಮಾಡಿದೀವಾ?
ಹಾ.
ನೂರೈವತ್ತು ಚಾನಲ್ನ ಫ್ರೀಯಾಗಿ ಹೆಲ್ಪ್ ಮಾಡಿದೀವಿ, ಫ್ರೀಯಾಗಿ. ಇವತ್ತವರೆಗೂ ನಾವು ಯಾವತ್ತೂ ಇಷ್ಟು ಕಾಸು ಕೊಡಿ ಅಂತ ಕಾಸು ಕೊಡೋಕೆ ಬಂದ್ರು ಬೇಡ ಅಂತ ವಾದ ಮಾಡಿದೀವಿ ನಾವು, ಅರ್ಥ ಆಯ್ತಾ? ಆದ್ರೂ ನಮ್ಗೆ ಆಸ್ಕರ್ ಅವಾರ್ಡ್ಸ್ ಕೊಡ್ಲೇ ಇಲ್ಲ. ಪಾಪ ಹಾಲಿವುಡ್ ಅವ್ರು ಎಲ್ಲಿದ್ದಾರೋ ಏನೋ. ದಯವಿಟ್ಟು ಹೋಗಿ ಬ್ರೋ, ಹೋಗಿ ಮೆಸೇಜ್ ಮಾಡೋರ್ಗೆ ಆಸ್ಕರ್ ಅವಾರ್ಡ್ ಕೊಡ್ಸು ಭರತಂಗೆ. ನೂರೈವತ್ತು ಚಾನಲ್ ಇವತ್ತೇನಾದ್ರೂ ಅವರು ಅರ್ನಿಂಗ್ ಮಾಡ್ತಾ ಇದಾರೆ ಅಂದ್ರೆ ಅದು ಭರತ್ ನಮ್ಮಿಂದಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ, ಓಕೆನಾ? Because ಅವ್ರು ಬಂದ್ರು ನಾನು ಮಾಡ್ಕೊಟ್ಟ. ನಾವು ಕೆಲವರು ದುಡ್ಡು ಕೊಟ್ಟಿದ್ದಾರೆ, ಅವ್ರಾಗ ಅವರೇ ಇರೋದು ಹೇಳ್ತಾ ಇದೀನಿ. ಕೆಲವರು ಮೆಂಬರ್ಶಿಪ್ ತಗೊಂಡಿದ್ದಾರೆ, ಅರ್ಥ ಆಯ್ತಾ? ಬಾ ಭರತ್, ಈಗ ಸ್ಕ್ರೀನ್ ಶಾಟ್ ಹಾಕು ನೋಡಿ, ಸ್ಕ್ರೀನ್ ಶಾಟ್ ಹಾಕ್ತೀನಿ. ನಮ್ಮ ಶಾರ್ಟ್ಸ್ video ಹೋಗಿ ನೀವು ನೋಡ್ಬೋದು. ಯಾರು ನಿವೇದಿತಾ ಮೇಡಮ್ ಅವರು, ಮತ್ತೆ ಯಾರು ಲಕ್ಷ್ಮಿ, ಯಶೋಧ, ಮತ್ತೆ ನಿರ್ಮಲಾಕ.
ನಿರ್ಮಲಾ.
ಇವ್ರಿಗೂ ಎಷ್ಟು ಜನಕ್ಕೂ ಕಮೆಂಟ್ ಹಾಕಿ ಒಂದು ರೂಪಾಯಿ ಇಸ್ಕೊಂಡಿದ್ದೀನಿ ಅಂತ ಅವ್ರು ಹೇಳಿ ಕೈ ಚಾಚ್ಬಿಟ್ಟು ನಾನು ಒಂದು ರೂಪಾಯಿ ಇಸ್ಕೊಂಡ್ರೆ ಈ ಯೂಟ್ಯೂಬ್ ಚಾನಲ್ನ ನಾನು ಡಿಲೀಟ್ ಮಾಡ್ಬಿಡ್ತೀನಿ. ಇದು ಇವರು ಕೇಳ್ಕೊಂಡ್ಮೇಲೆ video ಮಾಡ್ಕೊಟ್ಟಿರೋದು. ಕೆಲವರು ಕೆಲವ್ರು ಕೇಳ್ಕೊಂಡ್ರು video ಮಾಡ್ಕೊಟ್ಟಿಲ್ಲ ಅಲ್ವಾ ಭರತ್? ಅದ್ಯಾವ್ದು ಕನ್ನಡ ಕೀಸ್ ಹಬ್ಬ, ಕನ್ನಡ ಕೀಸ್ ಹಬ್ಬ ಅಂದ್ಬಿಟ್ಟು ಹೋಗಿ ಲಕ್ಕಿ ಲೋಕೇಶ್ ಅವ್ರು ಕಮೆಂಟ್ ಆಗ್ತಾ ಇದ್ದ.
ಹೌದು. ಹಾ.
ನಾನು ಹೋಗಿ ಭರತ್ ಅವ್ರು ಕಮೆಂಟ್ ಹಾಕ್ದ, ಅಲ್ಲಿ ಅವ್ರದ್ದು ರಿವ್ಯೂಸ್ ಕಂಟೆಂಟ್ ಬಂದಿದೆ, ನಾನು ಏನು ಮಾಡಬೇಕು, ಚಾನಲ್ ಡಿಲೀಟ್ ಮಾಡ್ಬೇಕಂತ ಕಮೆಂಟ್ ಒಂದು ಹತ್ತು video ಹಾಕಿದ್ದ. ಅದ್ರಲ್ಲಿ ನಾವು video ಎಲ್ಲರನ್ನೂ ನೋಡ್ತಾ ಇರ್ತೀವಲ್ಲ, ಸಿಕ್ತು, ಹೋದೋ, ಕಮೆಂಟ್ ಹಾಕ್ದೋ, ಬಂದರು ನಮ್ಮ ಚಾನಲ್ಗೆ, ನೋಡಿದ್ರು, ನಮ್ಮ ಫೋನ್ ಮಾಡಿದ್ರು, ವಾಟ್ಸಪ್ ಮಾಡಿದ್ರು. ನಾವು ಹೇಳ್ದು ಯಾವ ಥರ ಅಪೀಲ್ ಮಾಡ್ಬೇಕು ಇಂಗ್ಲೀಷಲ್ಲಿ ಈ ಥರ ಅಂತ ಕಳಿಸ್ದು, ಟೈಪ್ ಮಾಡಿ ಅವ್ರು ಆಯ್ತು ಅಂತ ಅಪೀಲ್ ಮಾಡಿದ್ರು, ಚಾನಲ್ ಸಕ್ಸಸ್ ಆಯಿತು. ಅವ್ರದ್ದು ಆರಾಮಾಗಿ ಆಗಲೇ ಎರಡು ಸತಿ ಏನೋ ಡಾಲರ್ ತೊಗೊಂಡಿದ್ದಾರೆ. ಬಟ್ video ಮಾಡ್ಕೊಡು ಅಂತ ಹೇಳ್ದ. ನಾನು ಕೇಳ್ದಾಗೆಲ್ಲ ನಾನು ಬಿ ಕಾಮು, ನಾನು ಡಿಗ್ರಿ, ನನಗೆ ಎಕ್ಸಾಮು ಅಂತ ಹೇಳ್ದ. ಪಾರ್ಟಿ video ಮಾಡಿಕೊಡ್ಲೇ ಇಲ್ಲ. ಓಕೆನಾ? ಈ ಥರ ತುಂಬ ಜನ ಕೇಳ್ದು, ಯಾಕಂದ್ರೆ ಜನಕ್ಕೆ ಭರತಂಗೆ ಹನ್ನೊಂದು ವರ್ಷದ ಹುಡುಗ ಈ ಥರ ಮಾಡ್ತಾ ಇದ್ದಾನೆ, ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂದ್ರೆ ಯಾರಿಗೂ ಗೊತ್ತಿಲ್ವಲ್ಲ, ಜನಕ್ಕೆ ಗೊತ್ತಾಗಬೇಕಲ್ಲ. ನಾನು ಹೆಲ್ಪ್ ಮಾಡಿದೀವಿ ಈಗ ಫ್ರೀಯಾಗಿ, ನಾವು ಫ್ರೀಯಾಗಿ ಹೆಲ್ಪ್ ಕೇಳ್ದು, ಆ ಹೆಲ್ಪ್ನೇ ಮಾಡಲಿಲ್ಲ ಜನ. ಮಾಡಿದವ್ರು ಈ ನಾಲ್ಕು ಜನ ಅಷ್ಟೇ. ಅರ್ಥ ಆಯ್ತಾ? ಇನ್ಯಾರು ಮಾಡಲಿಲ್ಲ. ಹೋಗಿ ಕೇಳಿ, ಇವ್ರಿಗೆ ಏನೋ ಕಮೆಂಟ್ ಹಾಕಿ, ಇವ್ರಿಗೆ ಹೋಗಿ ಚಾನಲ್ಗೆ ಹೋಗಿ ಕೇಳಿ, ಭರತ ನಿಮ್ಗೆ ಹೆಲ್ಪ್ ಮಾಡಿದಾನ ನಿಜ ಇಲ್ವಾ ಸುಳ್ಳ ಅಂತ ಕೇಳಿ. ಯಶೋಧ ಮೇಡಮ್ ಅವರು ನಮಗೆ ಇದು ತೊಗೊಂಡಿದ್ದಾರೆ ಮೆಂಬರ್ಶಿಪ್, ಹಂಗೆಲ್ಲ ಹೇಳ್ಬಿಡಿ ಸರ್ ನಾನು ಮೆಂಬರ್ಶಿಪ್ ತೊಗೊಂತಿದ್ದ. ಅವ್ರಿಗೆ ಮಾಡಿಷನ್ ಮಾಡ್ಕೊಟ್ಟಿದ್ದು ಈ ಕನ್ನಡ ಕ್ರಿಯೇಟರ್ ಗೈಡೆ ಅಂತೆ. ಓಕೆನಾ? ಅವರೇ ಬಾಯ್ಬಿಟ್ಟು ಹೇಳಿದಾರೆ ಆ ಶಾರ್ಟ್ಸಲ್ಲೂ ಕೂಡ. ಅವ್ರಿಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಬಂದಿದ್ದೀನಿ ಸರ್, ನಂದು ಏನು ಐಡೆಂಟಿಫಿಕೇಶನ್ ಮಾಡ್ಕೊಡಿ ಸರ್ ಅಂದ್ರೆ ಅವ್ರ ಒಟ್ಟಿಗೆ video ಕೂಡ ಮಾಡಿದ್ವಿ, ಐಡೆಂಟಿಫಿಕೇಶನ್ ಮಾಡೋದು ಹೇಗೆ ಅಂತ. ಅವ್ರ ಚಾನಲ್ ಇಟ್ಕೊಂಡು ಅವ್ರ video ಅವ್ರದ್ದೇ ಇಟ್ಕೊಂಡು ಅಲ್ವಾ ಭರತ್?
ಹೌದು.
ಮಾಡಿದ್ವಿ, ಫ್ರೀಯಾಗಿ ಮಾಡ್ಕೊಟ್ಟಿದ್ವಿ. ಅವ್ರೇನೋ ಮೆಂಬರ್ಶಿಪ್ ತೊಗೊಂಡ್ರೆ ನಾನು ಫ್ರೀಯಾಗಿ ಬೇಡ ಅಂತ ಹೇಳಿದ್ರು. ನಾವು ಯಾವತ್ತೂ ಹೇಳಿಲ್ಲ ಮೆಂಬರ್ಶಿಪ್ ತೊಗೊಂಡು ಒಂದು ವಿಡಿಯೋದಲ್ಲಿ, ಒಂದೇ ಒಂದು ವಿಡಿಯೋದಲ್ಲಿ ತೋರಿಸ್ಬಿಡಿ ನಾನು ಮೆಂಬರ್ಶಿಪ್ ಅಂತ, ಈ ಚಾನಲ್ ಡಿಲೀಟ್ ಮಾಡ್ಬಿಡ್ತೀನಿ, ತಗೊಳ್ಳಿ ನಾನು ಮೆಂಬರ್ಶಿಪ್ ಅಂತ ಹೇಳಿದ್ರೆ ತಗೊಂಡಿಲ್ಲ. ಅರ್ಥ ಆಯ್ತಾ? ಅಷ್ಟು ಜನಕ್ಕೆ ಫ್ರೀಯಾಗಿ ಹೆಲ್ಪ್ ಮಾಡಿ ಕೊಟ್ಟಿದ್ದಕ್ಕೆ video ಮಾಡ್ಕೊಡ್ಲಿಲ್ಲ ಅವರು ಫ್ರೀಯಾಗಿ. ಅರ್ಥ ಆಯ್ತಾ? ಇನ್ನೊಬ್ರು ಮೇಡಮ್ ಬಂದಿರೋ ಮೂವಿ ರಿವ್ಯೂ ಮಾಡೋದವ್ರದ್ದು, English movie Kannada movie review ಮಾಡೋದಲ್ವ ಭರತ್?
ಹೌದು.
ಕ್ಲೀನಾಗಿ ಹೇಳ್ಕೊಟ್ಟೆ ಮೇಡಮ್, ಒಂದೇ ಒಂದು ವಾಯ್ಸ್ ಮೆಸೇಜ್ ಕಳಿಸಿ ಮೇಡಮ್, ಅದ್ರ ಬಗ್ಗೆ ನಾನೊಂದು ಮಗಂದು video ಹಾಕೊಂತೀನಿ, ನಾನೇ ಎಡಿಟಿಂಗ್ ಮಾಡಿ ಹಾಕೊಂತೀನಿ ಅದಕ್ಕೆ ಕಳಿಸ್ಲೇ ಇಲ್ಲ ಮೇಡಮ್, ಆನ್ಸರೇ ಇಲ್ಲ. ಅವ್ರು ಆರಾಮಾಗಿ ಚೆನ್ನಾಗಿ ದುಡಿತಾ ಇದ್ದಾರೆ. ರಿವ್ಯೂಸ್ ಕಂಟೆಂಟ್ ಬಂದಿದ್ದು ಅಪೀಲ್ ಮಾಡೋದು ಹೇಗೆ ಗೊತ್ತಿರಲಿಲ್ಲ. ನಾವು ಕಳಿಸ್ಮೇಲೆ ಹಿಂಗೆ ಹಿಂಗೆ ಮಾಡ್ಬೇಕು ಅಂತ video ಕಳಿಸ್ದು. ನಿವೇದಿತಾ ಮೇಡಮ್ ಅವ್ರದ್ದು ಫಸ್ಟ್ ಮಾಡಿದ್ದು ಕನ್ನಡದಲ್ಲಿ ರಿವ್ಯೂಸ್ ಕಂಟೆಂಟ್ ಬಗ್ಗೆ ಫಸ್ಟ್ video ಮಾಡಿದ್ದು ನನ್ನ ಮಗ. ಚಾಲೆಂಜ್ ಮಾಡ್ತೀನಿ ನಾನು ಇದನ್ನ. ಓಕೆ, ತೆಗೆದು ನೋಡಿ ಯಾರ್ದಾರು ಕನ್ನಡ ಕ್ರಿಯೇಟರ್ ಗೈಡ್ಸ್ ಇದ್ದು ತೆಗೆದು ನೋಡಿ, ಜವಾರಿ ಕ್ರಿಯೇಟರ್ ತೆಗೆದು ನೋಡಿ, ಲಕ್ಕಿ ಲಿಕೇಶ್ ತೆಗೆದು ನೋಡಿ, ಯಾವ ಯೂಟ್ಯೂಬರ್ ಇದ್ರೆ ತೆಗೆದು ನೋಡಿ. ಫಸ್ಟ್ ಮಾಡಿದೆ ನಾವೇ, ಎಲ್ಲ ಹುಡುಕ್ದ ನಾವು, ಯಾರಾದ್ರು ಮಾಡಿದಾರ ಅಂತ ಅಲ್ಲ ಭರತ್?
ಹೌದು.
ಯಾರು ಮಾಡಿಲ್ಲ. ಅದಕ್ಕೆ ವಿಡಿಯೋದಲ್ಲೇ ಹೇಳ್ತಾನೆ ಹೇಗೆ ರಿವ್ಯೂಸ್ ಕಂಟೆಂಟ್ನ ಅಪೀಲ್ ಮಾಡೋದು video ಅಂತ ಮಾಡಿದ್ ನಾವೇನೆ. ಅರ್ಥ ಆಯ್ತಾ? ಬರ್ಲಿಲ್ಲ ಅವಾರ್ಡು. ಎಲ್ಲಿ ಬಂತ ಅವಾರ್ಡು? ಒಂದು ಹೆಸರು ಕೂಡ ಇಲ್ಲ ಭರತನ್ ಬಗ್ಗೆ. ಓಕೆ, ಯಾರು ಮಾಡ್ಲಿಲ್ಲ ಹೆಸರು ಕೂಡ. ಇವತ್ತು ಆ ಹುಡ್ಗನ್ಗೆ ಏನ್ ಗೊತ್ತು, ಆ ಹುಡ್ಗನ್ಗೆ ಏನ್ ಗೊತ್ತು, ಬನ್ನಿ ಇಲ್ಲಿ ಕುತ್ಕೊಳ್ಳಿ, ಭಾನುವಾರದ ಹೊತ್ತು ಅವ್ನ್ ಸಿಗೋದೇ ಶನಿವಾರ ಭಾನುವಾರ, ಬನ್ನಿ ಅವನ ಜೊತೆ ಮಾತಾಡ್ಕೊಂಡು ಕುತ್ಕೊಳ್ಳಿ. ಬರುತ್ತೆ ಇನ್ಮೇಲೆ video, ಇನ್ಮೇಲೆ ಬರುತ್ತೆ ವಿಡಿಯೋಸ್ಗಳು. ನಾವೆಲ್ಲ ಯಾರ್ಯಾರಿಗೆ ಮಾನಿಟೈಸೇಷನ್ ಮಾಡ್ಕೊಡ್ತಾ ಇದೀವಿ, ಅವ್ರೊಬ್ಬೊಬ್ಬರನ್ನ ಇಲ್ಲೇ ಕುಣ್ಸಿ ಅವ್ರ ಚಾನಲ್ ತೋರಿಸಿ ಹೇಗೆ ಮಾನಿಟೈಸೇಷನ್ ಮಾಡ್ಕೊಡ್ತಾ ಇದೀವಿ, ಹೇಗೆ ಆರ್ಗ್ಯಾನಿಕ್ ಗ್ರೋ ಮಾಡ್ತಾ ಇದೀವಿ ಅಂತ ತೋರಿಸ್ತೀವಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಈಗಲ್ಲ, ಇನ್ನು ಮುಂದೆ ಇದೆ, ಇನ್ನು ಈಗ ಸ್ಟಾರ್ಟ್ ಆಗಿದೆ ಇದು, ಬರೀ ಇದು ಎಂಟ್ರಿ, ಇನ್ನೂ ಎಂಡಿಂಗ್ ಮಜಾ ಇರುತ್ತೆ ನಿಮಗೆ. ಹೋಯ್ತಾ ಹೋಯ್ತಾ ಬನ್ನಿ, ಅರ್ಥ ಆಯ್ತಾ? ನಾವೆಲ್ಲ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರು ನಮಗೇನು ಸಿಕ್ಕಿಲ್ಲ ಅವಾರ್ಡು. ಇವ್ರು ಹೇಳ್ತಾರೆ ಅವಾರ್ಡ್ ಕೊಡೋದಿರ್ತಾರೆ ಅಂತ. ನೋಡಿ, ಇಲ್ಲಿರೋ ದುಡ್ಡು ನಾನು ಕೂಡ ಫ್ರೀಯಾಗಿ ಹೆಲ್ಪ್ ಮಾಡೋದು ಕೂಡ ಏನು ಸಿಕ್ಕಿಲ್ಲ ನಮಗೆ. ನಾನು ಎಷ್ಟು ಫ್ರೀಯಾಗಿ ಹೆಲ್ಪ್ ಮಾಡಿದ್ದೀನಿ ಅಂದರೆ ಭರತ ಪಾಪ ನಿಜವಾಗ್ಲೂ ಈ video ಮಾಡ್ತಿದ್ದೀನಲ್ಲ ಭಾನುವಾರದೊತ್ತು, ಅವ್ನು ಬಿರಿಯಾನಿ ಅಂದ್ರೆ ಇಷ್ಟ, ತಿನ್ನೋದೇ ಭಾನುವಾರ ಒಂದೇ ದಿವಸ ಪಾಪ ಬಿರಿಯಾನಿ. ಅವನು ಮನೇಲಿ ಮಿಕ್ಕಿದ ದಿವಸ ಮನೇಲಿ ಮಾಡಲ್ಲ ಅವರು, ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ನಾನು ಭರತ ಮತ್ತು ನನ್ನ ಮಕ್ಕಳು ಮಾತ್ರ ತಿಂತೀವಿ, ಓಕೆನಾ? ನಂಗೆ ಮೂರು ಮಕ್ಕಳು, ಗಗನ, ಜಾನಿ ಮತ್ತು ಭರತ್, ಇವು ಮೂರು ಜನ ಬಿಟ್ಟರೆ ನಾನು, ಇನ್ನು ಯಾರು ಕೂಡ ಮನೇಲಿ ನಾನ್ ವೆಜ್ ತಿನ್ನಲ್ಲ. ಎಲ್ಲರೂ ಬಿಟ್ಬಿಟ್ಟಿದ್ದಾರೆ ದೇವ್ರಿಗೆ ಹರಕೆಗಳು ಕಟ್ಕೊಂಡು, ಓಕೆನಾ? ನಾವು ಆಚೆ ಬಂದಾಗೆ ತಿನ್ನೋದು. ಬರೋದ ಪಾಪ ಬಿರಿಯಾನಿ ಅಂದರೆ ನನ್ನ ಕಣ್ಣಲ್ಲಿ ನೀರು ಬರುತ್ತಿತ್ತು. ಅವ್ನಿಗೆ ಒಂದು ಬಿರಿಯಾನಿ ಕೊಡಿಸೋಷ್ಟು ನನ್ನ ಹತ್ರ ದುಡ್ಡಿಲ್ಲ. Because ಎಲ್ಲದಕ್ಕೂ ಇನ್ವೆಸ್ಟ್ಮೆಂಟ್, ಸಾಲ, ಕಷ್ಟಪಡಬೇಕು. ಅಲ್ಲಿ ನನ್ನ ಹೆಂಡತಿ ತರಕಾರಿ ವ್ಯಾಪಾರದಲ್ಲಿ ಬೆಳಗ್ಗೆ ನಾನು ತರಕಾರಿ ವ್ಯಾಪಾರ ಹೊರಬೇಕು, ಮೂಟೆ ಹೊರ್ತಿದ್ದೀನಿ ನಾನು. ನಂಬ್ತೀರಾ ನೀವು? ತರಕಾರಿ ಮೂಟೆ ಹೊತ್ತಿ ಲಾರಿಗೆ ಲೋಡ್ ಮಾಡಿದ್ರೆ ಐನೂರು ರೂಪಾಯಿ ಕೊಡ್ತಾರೆ ಒಂದು ಗಾಡಿ ಲೋಡ್ ಮಾಡಿಕೊಟ್ರೆ. ಹಾಂ, ಐನೂರು, ಒಬ್ಬೊಬ್ರು ಮುನ್ನೂರು, ಹಾಂ, ಒಬ್ರು ತಗೊಳ್ಳೋಂಥ ಆರ್ನೂರು, ಅವ್ರವ್ರ ಮನಸ್ಸು, ಓಕೆನಾ? ನಾವು ಸಾರ್ ಏನೋ ಕೊಡಿ ಸರ್ ಮಕ್ಳಿರೋನು ಅಂತ ಹೇಳಿದ್ರೆ, ಹಾಂ ತಗೊಳಪ್ಪ, ಹಂಗೆಲ್ಲ ಒತ್ತಿ ಸ್ಟುಡಿಯೋ ಕಟ್ಟಿರೋದು ನಾನು. ಯಾಕಂದ್ರೆ ಸಾಲ ತೀರಿಸ್ಬೇಕು, ಎಲ್ಲ ಇ ಎಮ್ ಐಲಿ ತೊಗೊಂಡ್ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಬ್ಯಾಂಕ್ ಚೆಕ್ ಅಕೌಂಟ್ ಬೌನ್ಸ್ ಆಗ್ಬಿಡುತ್ತೆ, ನನ್ನ ಇದಾಗುತ್ತೆ, ನನ್ನ ಮೇಲೆ ಕೇಸ್ ಆಗುತ್ತೆ, ಎಲ್ಲ ತೀರಿಸ್ಬೇಕು. ಎಲ್ಲ ಮಾಡಿದೆ, ನೋ ಯೂಸ್. ಆಮೇಲೆ ಎಲ್ಲರೂ ಕ್ರಿಯೇಟರ್ ಕೂಡ ನಂಗೆ ಬೈದ್ರು, ತುಂಬಾ ಜನ ಬುದ್ಧಿ ಹೇಳಿದ್ರು. ನಮ್ಮ ಅಮ್ಮ ಅಮ್ಮ ಹಾಂ ನೋಡೋ ಫ್ರೀಯಾಗಿ ಹೆಲ್ಪ್ ತೊಗೊಂಡದ್ದು ಹೊರ್ಟೋದ್ರಾ, ಏನು ನಿನ್ನೇನು ನಿನ್ನ ಬಗ್ಗೆ video ಮಾಡಿದ್ರಾ, ಎಲ್ಲ ಅಷ್ಟೇ ಕಣ, ಅವ್ರು ಬೆಳೆ ಬೇಯಿಸ್ಕೊಂಡು ಹೊರಟೋದ್ರೆ ಕಣ, ನೀನು ಇನ್ನೂ ಇಲ್ಲೇ ಇದೆಯಾ, ಇಲ್ಲೇ ಇರು, ಅವರೆಲ್ಲ ಅಲ್ಲಿ ಹೋಗ್ತಾವ್ರೆ ಅಂತ ನಮ್ಮ ಅಮ್ಮ ನನಗೆ ಅನ್ಸೋದು. ನೋಡಿ, ಎಷ್ಟೆಲ್ಲ ಮಾಡಿ ನನಗೆ ಸನ್ಮಾನ ಆಗಲಿಲ್ಲ, ಬರೀ ಅವಮಾನ ಆಯಿತು. ನನ್ನ ಮಗಂಗೆ ಸನ್ಮಾನನೇ ಮಾಡೋರಿಲ್ಲ. ಅರ್ಥ ಮಾಡ್ಕೊಳ್ಳಿ, ಇಲ್ಲೇ ಹೆಲ್ಪ್ ಮಾಡಿದ್ಕೆ ನಮ್ಗೆ ಆಗಿದೇನೋ ಬರೀ ಅವಮಾನ. ಓಕೆ, ಯಾರು ಕೂಡ ಫ್ರೀಯಾಗಿ ನಾವು ಅಷ್ಟೆಲ್ಲ ಹೆಲ್ಪ್ ಮಾಡ್ದೋ, ಯಾರು ಕೂಡ ನಮಗೆ video ಮಾಡ್ಕೊಡೋಕ್ಕೆ ಹಿಂದೆ ಮುಂದೆ ನೋಡಿದ್ರು ನಮ್ಮ ಹತ್ರ ಹೆಲ್ಪ್ ತಗೊಂಡು. ಓಕೆ, ಅಷ್ಟು ಇಟ್ಕೊಂಡು ಹಿಂಗೆ ಹೇಳ್ತೀರಾ ಸನ್ಮಾನ ಮಾಡ್ತಾರೆ, ಅವಾರ್ಡ್ ಕೊಡ್ತಾರೆ ಅಂತ. ಫ್ರೀಯಾಗಿ ಹೆಲ್ಪ್ ತಗೊಳಕ್ ಏನೇನೋ ಅವಾರ್ಡ್ಗಳು ಎತ್ಕೊಂಡ್ಬರ್ತೀರಾ, ಆಸ್ಕರ್ ಅವಾರ್ಡ್ ಎಲ್ಲ ಎತ್ಕೊಂಡ್ಬಿಟ್ಟಿದ್ದೀರಾ. ಇಲ್ಲ ಆಮೇಲೆ ನಮ್ಗೆ ಎಲ್ಲರೂ ಬೈದ್ಮೇಲೆ ಈಗ ನಾನು ಜಸ್ಟ್ ಒಂದು ಮೂರು ತಿಂಗಳಿಂದ ಎಲ್ಲದಕ್ಕೂ ಚಾರ್ಜಸ್ ಸಿಕ್ಕಿ ಮಾಡ್ತಾ ಇದ್ದೀನಿ. ನೂರು ರೂಪಾಯಿ ಮಾರ್ಚ್ ಮುಂಚೆ ಒಂದು ಆಟೋಮೆಟಿಕ್ ಮೆಸೇಜ್ ಇಟ್ಬಿಟ್ಟಿದ್ದೀನಿ ಬರತ್ತು. ಓಕೆ, ಅದು ಬರುತ್ತೆ ನೂರು ರೂಪಾಯಿ ಹಾಕಿದ್ರೆ. ಕೆಲವರು ಅದು ದೇವಕಿಜ್ಜಿಯವರು ಬೈದ್ರು, ನೂರು ರೂಪಾಯಿ ಎಲ್ಲ ಏನು ಸರ್ ಇಟ್ಟಿದ್ದೀರಾ, ಒಂದು ಅಟ್ಲೀಸ್ಟ್ ಒಂದು ಮುನ್ನೂರು ರೂಪಾಯಿ ಯಾರು ನೀವು ಇಡಬೇಕಿತ್ತು, because ತುಂಬಾ ಟ್ಯಾಲೆಂಟ್ ಇದೆ ಭರತ್ನಿಗೆ, ಎಲ್ಲ ಹೆಲ್ಪ್ ಮಾಡ್ತಾನೆ, ಸುಮ್ಮನೆ ಫ್ರೀಯಾಗಿ ಮಾಡ್ರೆ ಏನ್ ಸುಖ ಅಂತ ಎಲ್ಲರೂ ತುಂಬಾ ಬೈದಿದ್ರು. ಓಕೆನಾ? ಅವ್ರು ದೇವಕಿಜಿಯವರು ಸುಮ್ಮನೆ ಐನೂರು ರೂಪಾಯಿ ಕಳಿಸ್ಬಿಟ್ರು. ಅವ್ರ ಚಾನಲ್ ನೋಡ್ಬಿಟ್ಟು ಹಿಂಗೆ ಹಿಂಗೆ ಅಂತ ಹೇಳಿದ್ ತಕ್ಷಣ ಅವರು ಫೈವ್ ಹಂಡ್ರೆಡ್ ರುಪೀಸ್ ಏನಕ್ಕೆ ಮೇಡಮ್ ದುಡ್ಡು ಹಾಕ್ರಿ ಅಂತ ಅವ್ರು ಬೈದ್ರು. ಅಲ್ಲ ಸರ್, ನಿಮ್ ಕೆಲಸ ಬಿಟ್ಟು ನಾನು ಕೆಲಸ ಮಾಡ್ಕೊಟ್ಟಿದ್ದೀರಾ, ನೀವು ಈ ಥರ ಎಲ್ಲ ಫ್ರೀಯಾಗಿ ಮಾಡ್ಕೊಂತ ಅವರು ಕೂಡ ಬುದ್ಧಿ ಹೇಳಿದೆ. ಎಲ್ಲರೂ ತುಂಬಾ ಬುದ್ಧಿ ಹೇಳಿದ್ಮೇಲೆ ನಾವು ಚಾರ್ಜಸ್ ಮಾಡ್ತಾ ಇರೋದು, ಗೊತ್ತಾಯ್ತಾ? ಅಲ್ಲಿ ಗಂಟ ಫ್ರೀಯಾಗಿ ಹೆಲ್ಪ್ ಮಾಡ್ದೋ, ಏನೂ ಸಿಕ್ಲಿಲ್ಲ, ಅರ್ಥ ಆಯ್ತಾ? ಇಷ್ಟು ಮೇನ್ ಇರೋದು ನಿಮ್ದು ಕಂಟೆಂಟ್ ಮೇಲೆ ಫೋಕಸ್ ಮಾಡಿ ಅಂತ video ಅಷ್ಟು ಚೆನ್ನಾಗಿ ಮಾಡ್ರು, ನೀವು video ನೋಡಲ್ಲ. ಆದ್ರೆ ಸಮಸ್ಯೆ ಮಾತ್ರ ಫ್ರೀಯಾಗಿ ಮಾಡಿ ಅಂತ ಹೇಳ್ಕೊಂಡ್ ಬರ್ತೀರಾ, ಎಲ್ಲಿಂದ ಅರ್ಥ ಆಗುತ್ತೆ ನಿಮ್ಗೆ? ಅದಕ್ಕೆ ನಾನು ಒಬ್ಬ ಒಬ್ಬ ಮೆಸೇಜ್ ಮಾಡಿದ್ದ ಬರುತ್ತೆ ನನ್ಗೂನು, ಏನಂತ ಕೇಳ್ದ ಗೊತ್ತಾ, ನಿಂಗೆ ದುಡ್ಡು ಬೇಕೇನೋ ದುಡ್ಡು, ಅದೇ ಅದು ಹೊರಟೋಯ್ತಲ್ಲ ಮೆಸೇಜ್ ಮಾಡಿದ ನಾಯಿ ಬರುತ್ತಂತ ಮೆಸೇಜ್ ಹೊರಟೋಯ್ತು, ಒಂದು ದುಡ್ಡು ಬೇಕಾ ನಿನಗೆ ದುಡ್ಡು ಅಂತ.
ಹೌದೌದು.
ಅವಾಗ ನಾನು ಆಡಿಯೋ ಮೆಸೇಜ್ ಕಳಿಸ್ದೆ, ಇಂದ್ರಪ್ರಸ್ಥ ಹೋಟ್ಲಲ್ಲಿದ್ದೆ, ಆಡಿಯೋ ಮೆಸೇಜ್ ಕಳಿಸ್ದೆ ಅವ್ನಿಗೆ. ಏನಪ್ಪ ನಾನಾ ಬಂದಿದ್ದೀನಿ ನಮ್ಮ ಹತ್ರ ಚಾನಲ್ ಹತ್ರ ಎತ್ಕೊಂಡು ದುಡ್ಡು ಬೇಕು ಅಂತ, ನೀನ್ ತಾನೇ ಬಂದಿರೋದು, ನಿನ್ನ ಹತ್ರ ಸಮಸ್ಯೆ ಇದೆ ಬಂದಿದ್ಯಾ, ನಿನ್ ಸಮಸ್ಯೆ ಏನಿದೆ ಬಗೆಹರಿಸ್ಕೋ, ದುಡ್ಡು ಕೊಟ್ಟು. ಸುಮ್ ಸುಮ್ಮನೆ ಯಾರಪ್ಪ ಮಾಡ್ಕೊಡ್ತಾರೆ, ಏನು ಸಿಗಲ್ಲಪ್ಪ ಸುಮ್ ಸುಮ್ಮನೆ, ವಿಷ ಕೂಡ ಸಿಗಲ್ಲ, ಹೋಗ್ಬಿಟ್ಟು ನಾನು ಸಾಯ್ತಾ ಇದೀನಿ ಅಂತ ಮೆಡಿಕಲ್ ಸ್ಟೋರಲ್ಲಿ ಒಂದ್ ನಾಲ್ಕು ನಿದ್ದೆ ಮಾತ್ರೆ ಕೊಡಿ ಅಂತ ಹೇಳು, ಆಹಾ ಅದೇ ನೀನು ದೊಡ್ಡ ದುಡ್ಡು ಜಾಸ್ತಿ ಕೊಡು, ನಿದ್ದೆ ಮಾತ್ರೆನೂ ಕೊಡ್ತಾನೆ, ಡ್ರಗ್ಸು ಕೊಡ್ತಾನೆ ಬೇಕಾದ್ರೆ, ಅಲ್ವಾ?
ಕಲಾಸಿಪಾಳ್ಯದಲ್ಲಿ ಹೋಗ್ಬಿಟ್ಟು ಜಾಸ್ತಿ ದುಡ್ಡು ಕೊಟ್ರೆ ಡ್ರಗ್ಸು ಕೂಡ ಕೊಡ್ತಾರೆ ನಿಮಗೆ ತಗೊಳಕ್ಕೆ. ಅಂತ ಕಾಲ ಇದು. ದುಡ್ಡು ಕೊಟ್ರೆ ಎಲ್ಲೇ ಬರೋ ಸಿಗುತ್ತೆ ಅಂತ ನಂಗೆ ಈಗ ಒಂದು ಮೂರು ತಿಂಗಳಿಂದ ಎಲ್ಲ ಮನವರಿಕೆ ಆಗಿ ಈಗ ಎಲ್ಲ ಚಾರ್ಜಸ್ ಸಿಕ್ಕಿದ್ದೀನಿ. ನಾವು ಕೂಡ ಚಾರ್ಜಸ್ಸೇ, ಓಕೆನಾ? ಏನೇ ಪ್ರಾಬ್ಲಮ್ ಇದ್ರು ಬನ್ನಿ ಸರ್, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ಇಂಥವ್ರೆಲ್ಲ ಹೇಳದ್ನಲ್ಲ, ಅವ್ನಿಗೆ ಅವಾರ್ಡ್ ಬಗ್ಗೆನೇ ಗೊತ್ತಿಲ್ಲ ಅವನಿಗೆ, ಇನ್ನೇನು ಅವ್ನು ಕಮೆಂಟ್ ಮಾಡ್ತಾನೆ. ಆಗಲೇ ಹೆಸರು ಕೂಡ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನಾನು ಅಲ್ಲೋಗಿ ಅಲ್ಲೂ ಒಂದು ಕಮೆಂಟ್ ಹಾಕೋಣಂತಿದ್ದೆ, ನಾನು ಕೆರಳಿಸ್ಕೊಂಡಿದ್ದೆ. ನೀವಾರು ಆ ಆರ್ಗ್ಯಾನಿಕ್ ಆಗಿ ಚಾಟ್ ಮಾಡಿದಿರಾ, ನಾನಾಗಿದ್ರೆ ಸ್ವಲ್ಪ ಬೈದೇ ಇರ್ತಿದ್ದೆ. ಯಾಕಂದ್ರೆ ಏನು ಸುಖ ಇಲ್ಲ. ಈಗ ನೋಡಿ, ಅವ್ನಿಗೆ ಅವ್ನಿಗೆ ಕೇಳಿ, ಅವನೇನೋ ಸಿಕ್ಕರೆ ನಿಜ ಅವ್ರ ಚಾನಲ್ ಇದ್ರೆ ಸಿಕ್ಕರೆ ನೋಡಿ, ಅವ್ನು ಯಾರು ಗೊತ್ತಿರೋ ದಯವಿಟ್ಟು ಹೇಳಿ. ಆ ನನ್ಗೆ ಅವಾರ್ಡ್ ಕೊಡಿಸ್ಬೇಕು ನಮ್ಮ ಮಗನಿಗೆ. ಫ್ರೀಯಾಗಿ ಮಾಡಿಕೊಟ್ಟಿರೋದು ನೂರೈವತ್ತು ಚಾನಲ್ನ ಬೇರೆ ಅದಕ್ಕೂ ಜಾಸ್ತಿ ಇದೆ, ತಂದು ನಿಲ್ಲಿಸ್ತೀನಿ ನಾನು ಬೇಕಾದ್ರೆ. ಆ ಆ ಕೆಲಸ ನಾನು ಮಾಡಬಲ್ಲೆ, ಓಕೆನಾ? ಅವ್ನು ಅವಾರ್ಡ್ ಕೊಡ್ಸಕ್ಕೆ ಹೇಳಿ, ಆಸ್ಕರ್ ಅವಾರ್ಡೇ ಬೇಕು ಹ್ಞೂ ಅಂತ ಹೇಳ್ತಾ video ನಿಲ್ಗೆ ಎಂಡ್ ಮಾಡ್ದಾನ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಾದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬಿಲ್ಸ್ ಮತ್ತು ಕನ್ನಡ ರೂಲ್ಸ್. ಇಲ್ಲಿಗೆ video ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.